ಒಂದೇ ಒಂದು ಸಂಗತಿ ತಮ್ಮೆಲ್ಲರ ಕರ್ಣಕರ್ಣಿಕೆಗಳಿಗೆ ಇಲ್ಲಿ ತರಲಿಕ್ಕೆ ನಾನು ಇಷ್ಟಪಡ್ತೇನೆ. ಇಲ್ಲಿ ತುರಬಿಯ ಬಾಬಾರವರು ಹಜರತ್ ಸೈಯದ್ ಶಾ ಮೊಹಮ್ಮದ್ ಜೈನುಲ್ ಅಬಿದ್ದೀನ್ ತುರಬಿ ಸಾಹೇಬ್ರವರು ಇವತ್ತು ತುರಬಿ ಬಾಬಾ ಅಂತ ಹೆಸರುವಾಸಿಯ ಮೇರೆಗೆ ಈ ಕಾಲಘಟ್ಟದ ಕಬೀರ್ ದಾಸರಾಗಿದ್ದಾರೆ. ಈ ಕಾಲಘಟ್ಟದ ನಮ್ಮ karnataka ಸಂತ ಶಿಶುನಾಳ ಶರೀಫರ ರೀತಿಯಲ್ಲಿ ಎಲ್ಲರೂ ಒಂದೇ ಮನೆಯೊಳಗಿದ್ದು ಏತಕ್ಕೆ ಯುದ್ಧವು ಏತಕ್ಕೆ ಮತ್ತು ಎಲ್ಲರೂ ಒಂದೇ ಮನೆಯೊಳಗಿದ್ದದು. ಸರ್ವರಿಗೊಂದೇ ಸೂರ್ಯನ ಕಣ್ಣು, ಸರ್ವರಿಗೊಂದೇ ಮಣ್ಣು, ಸರ್ವರಿಗೊಂದೇ ನೀರು, ಸರ್ವರಿಗೊಂದೇ ಈ ಗಾಳಿ, ಎಲ್ಲರೂ ಒಂದೇ ಮನೆಯೊಳಗಿದ್ದು ಏತಕ್ಕೆ ಯುದ್ಧವು ಏತಕ್ಕೆ ಮತ್ತು ನಾವೆಲ್ಲ ಸಹೋದರ ಸಹೋದರಿಯರು ಒಂದು ಬಗೆಯವರು ಶ್ರೇಷ್ಠ ಶ್ರೇಷ್ಠರು ವಂದನೀಯ ಅಭಿನಂದನೀಯರು ಅಂತ ಸಾರುವಂತಹ ಸರ್ವ ಸಮಾನತೆಯನ್ನು, ಸರ್ವ ಧರ್ಮ ಸಮಾನತೆ, ಮಾನವ ಧರ್ಮಕ್ಕೆ ಜಯವಾಗಲಿ ಅಂತ ಸಾರುವ ಹಿತದೃಷ್ಟಿಯಿಂದ ಆಯೋಜಿಸಿರುವಂತಹ ಈ ಸರ್ವಧರ್ಮ ಸಮ್ಮೇಳನದಲ್ಲಿ ನಾನು ಒಂದೇ ಒಂದು ಘಟನೆ ತಮ್ಮೆಲ್ಲರ ಕರ್ಣಕರ್ಣಿಕೆಗೆ ತರಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಎಲ್ಲ ಸಹೋದರ ಸಹೋದರಿಯರು, ವೇದಿಕೆಯಲ್ಲಿರುವ ಗಣ್ಯಾತಿ ಗಣ್ಯರು, ದಯವಿಟ್ಟು ನಿಮ್ಮ ಮನಪೂರ್ವಕವಾದಂಥ ಗಮನ ನನ್ನ ಕಡೆ ಒಂದು ಎರಡು ನಿವಾದಿ ಮಹಾಮತ್ರವರು, ಪ್ರಪಂಚ ಮಹಮ್ಮದ್ ತನ್ನ 5 ಮಂದಿ ಶಿಷ್ಯರೊಂದಿಗೆ ತನ್ನ ಕುಟೀರದಿಂದ ಸಂಜೆ ವಿಹಾರಕ್ಕೆ ಹೋಗ್ತಾ ಇರ್ಬೇಕಾದ್ರೆ ಅವತ್ತು ಜಿನುಗು ಮಳೆ ಬಿದ್ದಿತ್ತು. ಆ ಮಳೆ ಬಿದ್ದಿದ್ದಂಥ ಸಂದರ್ಭದಲ್ಲಿ ಆ ನೆಲದಲ್ಲಿ ಒಂದು ಸಣ್ಣ ಗುಳಿ ಇತ್ತು, ಅದರಲ್ಲಿ ಕೆಸರು ಮಣ್ಣಿತ್ತು, ಆ ಮಣ್ಣಲ್ಲಿ ಒಂದು ಚೇಳಿತ್ತು. There was a scorpion, the insect in that dirty water. ಅಲ್ಲಿಗೆ ಹೋದಾಗ 5 ಮಂದಿ ಜೊತೆಲಿ ಹೋದಂಥ ಪ್ರವಾದಿ ಮಹಮ್ಮದ್ರವರು ಮಾಡಿದಂಥ ಕಾಯಕ ಇವತ್ತು ನನಗೆ ಈ ವೇದಿಕೆಯಲ್ಲಿ ಜ್ಞಾಪಕ ಬಂತು. ಏನು ಮಾಡಿದ್ರು ಮಹನೀಯರು ಅಂದ್ರೆ, ಪ್ರವಾದಿ ಮಹಮ್ಮದ್ರವರು ಆ ಚೇಳು ವಿಷ ಚೇಳಾಗಿದ್ದರೂ ಸಹ ಎಷ್ಟು ದಿನ ಆಯ್ತು ನೀರಿಲ್ಲ ಕೆಸರಲ್ಲಿ, ಎಷ್ಟು ದಿನ ಆಯ್ತು ಕ್ರಿಮಿಕೀಟದಕ್ಕೆ ಆಹಾರ ಇಲ್ಲ, ಎಷ್ಟು ದಿನದಿಂದ ಒದ್ದಾಡಿ ಗುದ್ದಾಡಿ ಬಿದ್ದಾಡಿ ಅಲ್ಲಿ ಆ ಒಂದು ಕೆಸರಲ್ಲಿ ಊದ್ಕೊಂಡಿದೆಯೋ, ಇದಕ್ಕೆ ಜೀವದಾನ ಮಾಡ್ಬೇಕು ನಾನು, ಇದನ್ನು ನಾನು ರಕ್ಷಿಸಬೇಕಂದ್ಬಿಟ್ಟು ಕೈ ಹಾಕಿ ಅದನ್ನ ಎತ್ತಿ ಪಕ್ಕಕ್ಕೆ ಬಿಡ್ಲಿಕ್ಕೆ 5 ಸಾರಿ ಪ್ರಯತ್ನ ಪಡ್ತಾರೆ. 5 ಸಾರಿನ 5 ಬೆರಳಿಗೆ ಕಚ್ಚಿ ರಕ್ತಸ್ರಾವ ಆಗ್ತದೆ. ಕೊನೆಯದಾಗಿ ಈ ರೀತಿ ಕೈ ಹಾಕಿ ಮಣ್ಣಿನ ಮೂಲಕ ಎತ್ತಿ ಬಿಟ್ಟಾಗ ಬಹಳ ಚಲ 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 ಚಲನೆ ಆನಂದದಿಂದ ಜೀವಂತವಾಗಿ ಬದುಕಿದ ನಾನಂತೂ ಹೊರಗಡೆ ಹೋಗುತ್ತಾ ಕೇಳು. ಆಗ ಶಿಷ್ಯರು ಕೇಳ್ತಾರೆ ಪ್ರವಾದಿ ಮಹಮ್ಮದ್ರವರಿಗೆ, ಗುರುಗಳೇ, ಆ ವಿಷಕ್ರಿಮಿ ಎಲ್ಲೋ ಬಿದ್ದಿತ್ತು, ಅದನ್ನ ತೆಗೆದು ಜೀವದಾನ ಮಾಡ್ಲಿಕ್ಕೋಸ್ಕರವಾಗಿ ನೀವು 5 ಸಾರಿ ಪ್ರಯತ್ನ ಪಟ್ಟು ನೀನು 5 ಬೆರಳುಗಳಿಂದ ಅದರ ವಿಷಜಂತುವಿನಿಂದ ಕಚ್ಚಿಸ್ಕೊಂಡು ರಕ್ತ ಸುರಿಸ್ಕೊಂಡ್ರಲ್ಲಿ ಯಾಕೆ ಇಂಥ ಪ್ರಯತ್ನ ಪಟ್ರೆ ಅಂತ ಹೇಳ್ತಾರೆ ಅವರ ಬಂಧುಗಳೇ. ಈ ಕಡೆ ಗಮನ ಕೊಡಿ ನೋಡಿ ನನ್ನ ಶಿಷ್ಯರೇ, ಕಚ್ಚುವುದು ಅದರ ಧರ್ಮ, ಅದನ್ನು ಆ ಒಂದು ಸಮಸ್ಯೆನ ಬಗೆಹರಿಸುವುದು ನನ್ನ ಕರ್ಮ. ನನ್ನ ಕರ್ಮ ನಾನು ಮಾಡಿದ್ದೀನಿ, ಅದ್ರ ಧರ್ಮ ನಾನು ಉಳಿಸಿದ್ದೀನಿ ಅಂತ ಉದಾಹರಣೆ ಕೊಡ್ತಾರೆ. ಇದನ್ನೇ ಶ್ರೀಕೃಷ್ಣ ಪರಮಾತ್ಮ ಯಥೋ ಧರ್ಮ ತಥೋ ಜಯ ಸಾರಿದಂಥ ಒಂದು ಭಗವದ್ಗೀತೆಯನ್ನು ಸಾರಿದಂಥ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ. ಇದನ್ನೇ ಇದೇ ವಿಚಾರ ಪ್ರವಾದಿ ಮಹಮ್ಮದ್ ಹೇಳಿದ್ದೇನೆ, ಕರ್ಮಣ್ಯೇವಾಧಿಕಾರಸ್ತೆ ಮಾಫಲೇಷು ಕದಾಚನ.
ನಿನ್ನ ಕೆಲಸವನ್ನು ನೀನು ದೃಷ್ಟಿಯಿಂದ ಸ್ವಚ್ಛವಾಗಿ ನಿನ್ನ ಕೆಲಸ ನೀನು ಮಾಡೋ, ಫಲ ಫಲ ಭಗವಂತನಿಗೆ ಬಿಟ್ಟು ಬಿಡು. ನಾನು ಮಾಡಿದ್ದು ನಾನು ಒಳ್ಳೆ ಕೆಲಸ, ಕೀಟವನ್ನು ಉಳಿಸಿದ್ದೀನಿ, ಫಲ ಫಲ ಭಗವಂತನಿಗೆ ಬಿಟ್ಟಿದ್ದೀನಿ ಅಂತಾರೆ. ಇದನ್ನೇ ಯೇಸು ಕ್ರಿಸ್ತನ ಸಿಲುಬೆಗೆ ಏರಿಸ್ತಾ ಇದ್ರೆ ಎಲ್ಲ ಮಳೆಗಳು ಹೊಡಿತಾರೆ ಕೈಯ ಕಾಲುಗಳಿಗೆಲ್ಲನೂ. ಆಗ ಹೇಳ್ತಾರೆ, ಭಗವಂತ, a God, please save them, they are ignorant, they do not know what is the humanity. ಮಾನವೀಯತೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ದಯವಿಟ್ಟು ಎಲ್ಲ ಅಮಾಯಕರನ್ನು ನನಗೆ ಮಳೆ ಹೊಡೆದು ಸಾಯಿಸ್ತಾರಲ್ಲ, ಇವ್ರನ್ನ ಬದುಕಿಸೋ, ಉಳಿಸೋ, ಬೆಳೆಸೋ ಅಂತ ಹೇಳ್ತಾರಲ್ಲ, ಇದು ಮಾನವ ಕುಲಕ್ಕೆ ಜಯವಾಗಲ್ಲ ಅನ್ನೋ ಧರ್ಮ ನಮ್ಮದು, ಮಾನವ ಧರ್ಮ. ಈ ಮಾನವ ಧರ್ಮವನ್ನು ಬಹಳ ಯುಕ್ತ ಮುಕ್ತ ಶಕ್ತಿಯುತವಾಗಿ ನಾವು ಬಳಸ್ಕೋಬೇಕು ಅಂತ ಹೇಳ್ತಾರೆ. ನಾನು ಇಲ್ಲಿ ಬರಬೇಕಾದ್ರೆ ಕಾರಣೀಭೂತರಾದಂಥ ನಮ್ಮ ಆನೇಕಲ್ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನ ಪರಿಷತ್ತಿನ ಆಗ ಅಂದು ಇಂದು ಮುಂದೆ ಎಂದೆಂದಿಗೂ ಸಹ ಖಜಾಂಚಿ ಆಗಿರುವಂಥ ಆತ್ಮೀಯರಾದಂಥ ಕನ್ನಡ ಪರಿಚಾರಕ ಅಫ್ಸರ್ ಅಲಿ ಖಾನ್ ಮತ್ತು ನಮ್ಮ ಎಲ್ಲ ಮಹಿಳೆಯರ ನಾಯಕ ಆಗಿರುವಂಥ ಸಹೋದರ ನಾಗವೇಣಿಯವರು, ಸನಾವುಲ್ಲವರು ಎಲ್ಲರಿಗೂ ತಾನು ಮುಗಿದ ಕೈ ಬಾಗಿದ್ದ ತುಂಬುವುದರಿಂದ ವಂದಿಸಿ ನಾನು ಬರುವಾಗ ಒಂದು 4 ವಾಕ್ಯ ಬರ್ಕೊಂಡು ಬಂದಿದ್ದೀನಿ. ನಿಮ್ಮ ಮನುಕುಲ ಹಿತ ಮತ, ಮತ ಇಲ್ಲ ಗೀತ ಇಲ್ಲ, ಮನುಷ್ಯರೆಲ್ಲ ಒಂದೇ, ಈಶ್ವರ ಅಲ್ಲ ಯೇಸು ಅಂದರೆ ಬೇರೆ ಇಲ್ಲ, ದೇವರೆಂದರೆ ಒಬ್ಬನೇ. ಊರಲ್ಲಿ ರಾಸುಗಳು, ಕಾಡಲ್ಲಿ ಹುಲಿಸಿಂಹ ಪಕ್ಷಿಗಳು ಕಲೆತು ಬೆರೆತು ಕೂರುತ್ತವೆ. ಅಂತೆಯೇ ಮನುಷ್ಯನಾಗಿ ಹುಟ್ಟಿದಕ್ಕೆ ಮನುಷ್ಯನಾಗಿ ಬೆರೆತು ಬಾಳು. ಮಗ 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 ಎಂದು ತಂದೆ ಅಂದರು, ತಮ್ಮ ಎಂದು ಅಣ್ಣ ಎಂದರು, ಅಪ್ಪ ಅಮ್ಮ ಎಂದು ಮಕ್ಕಳು ಅಂದರು, ಯಾವ ಹೆಸರಿನಿಂದ ಕರೆದರೂ ನೀನು ಜೀವಿ ಎನಿಸಿಕೊಳ್ಳುವೆ. ಹಾಗಾಗಿ ಮನುಷ್ಯ ಕಾಡಿನಲ್ಲಿದ್ದಾಗ ಅಕ್ಷರದ ಅರಿವಿಲ್ಲದಾಗ, ಓದು ಬರಹ ತಿಳಿಯದಾಗ, ಪಕ್ಷಪಾತ ಇಲ್ಲದಾಗ, ಒಳ್ಳೆತನ ಅಲ್ಲಿದ್ದಾಗ, ಮಧ್ಯದಲ್ಲಿ ಮತ ತಂದು ಮನುಷ್ಯತ್ವವನ್ನು ಹೇಗೆ ಸಾಯಿಸುವೆ? ಸಕಲ ಜೀವರಾಶಿಗೂ ಪ್ರಾಣವಾಯು ಗಾಳಿ ಒಂದೇ, ಪಾನಕ್ಕಿರುವ ನೀರು ಒಂದೇ, ದಹನಕ್ಕಿರುವ ಅಗ್ನಿ ಒಂದೇ, ನೆಲಗಿರುವ ಭೂಮಿ ಒಂದೇ, ಆಶ್ರಯಿಸಿರುವ ಆಕಾಶ ಒಂದೇ. ಇಂತಹ ಪಂಚಭೂತಗಳಿಂದ ಆಗಿರುವ ಈ ದೇಹ ಹೊಂದಿರುವ ಮನುಜನಾದ ನಿನಗೆ ಮತ ಮಿತಿ ಇಲ್ಲದ ಮತಾಂಧಕಾರ ಏಕೆ ಅಂತ ಕೇಳುವಂತ ವಿಚಾರ. ಗುಡಿ, ಚರ್ಚ್, ಮಸೀದಿ, ಮಂದಿರಗಳಲ್ಲಿ ದೇವರಿದ್ದಾನೆಂಬ ಭ್ರಾಂತಿಯಲ್ಲಿ ದಂಡ ನಮಸ್ಕಾರ ಮಾಡಿ ಸುತ್ತಿ ಸುತ್ತಾಗಿ ನನ್ನ ದೇವರೇ ದೊಡ್ಡವನೆನ್ನುವೆ. ನಿನ್ನ ಅಜ್ಞಾನ ಅಳಿಸಿ ಸುಜ್ಞಾನ ಬೆಳೆಸಿ ವಿಜ್ಞಾನದೊಂದಿಗೆ ವಿವೇಕವನ್ನು ಬೆರೆಸಿ ಮತ ಇಲ್ಲ ಗೀತ ಇಲ್ಲ, ಮನುಷ್ಯರೆಲ್ಲ ಒಂದೇ, ಈಶ್ವರ ಅಲ್ಲ ಯೇಸು ಬೇರೆ ಇಲ್ಲ, ದೇವರೆಂದರೆ ಒಬ್ಬನೇ ಎಂಬುದನ್ನು ಅರಿತು ವರ್ತಿಸಿ ನಿನ್ನ ಬದುಕನ್ನು ಮಹಿಮಾನ್ವಿತಗೊಳಿಸು ಮನುಜ ಎಂದು ಹೇಳಿರುವ ಮಾನವ ಕುಲ ತನ್ನೊಂದೇ ಬಲ ಮನುಜ ಮತ ವಿಶ್ವಪಥ ಸಾರಿದಂಥ ಮಹಾನ್ಶೀಲ ವ್ಯಕ್ತಿಗಳನ್ನೆಲ್ಲ ನೆನೆಯುವಂಥ ಕಾಯಕ ಅಂತ ಹೇಳುತ್ತಾ ಸರ್ವರಿಗೂ ಮುಗಿದ ಕೈ ಬಾಗಿದ ತುಂಬ ರೀತಿಯಿಂದ ವಂದಿಸುತ್ತಾ ಇಂಥ ಕಾಯಕಗಳು for ever be good, be good, do good, see good, have good, there is a God here you for ever ಅಂತ ಹೇಳ್ತಾ ನಾನು ಸುಖವಾಗಿ ವಿದಾಯ ಹೇಳುತ್ತಿದ್ದೇನೆ. ಧನ್ಯವಾದಗಳು, ನಮಸ್ಕಾರ.